ಯಾಕೆ ಅಂದ್ರೆ ಅವ್ರು ನೋಡಿದ್ರೆ 1 ರೂಪಾಯಿನೂ ಬಿಡೋದಿಲ್ಲ, ಒಂದು ಪೈಸಾನೂ ಬಿಡೋದಿಲ್ಲ. ಹಾಗೇನೆ ಕೊಡಬೇಕಾದಾಗ್ಲೂ ಹಾಗೆ ಲಿಬರಲ್ ಆಗಿ ಕೊಡ್ತಾರೆ, ವಸೂಲಿ ಮಾಡ್ಬೇಕಾದ್ರೂ ಹಾಗೆ ಮಾಡ್ತಾರೆ. ಆ ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡಿದ್ರೆ ಮಾತ್ರ ನಾವು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಉದ್ಧಾರ ಆಗ್ತೀವಿ. ಅದು ಬಿಟ್ಟು ನಾವು ಯಾವುದೋ ರೀತಿ ಮುಲಾಜನ ನೋಡ್ತಕ್ಕಂಥದ್ದು, ಇದೆಲ್ಲ ಮಾಡ್ತಕ್ಕಂಥದ್ದು ಆಗೋದೇ ಇಲ್ಲ. ಈಗ ರಾಘವೇಂದ್ರ ಬ್ಯಾಂಕಲ್ಲೂ ನನ್ನ ಅನುಭವಿಸಿದ್ದು ಅದೇ ಸಮಸ್ಯೆ. ಅವ್ರು ಏನೋ ಲೆಂಡಿಂಗ್ ಮಾಡಿ ಹೋಗ್ಬಿಟ್ಟಿದ್ರೆ ನನಗೆ ಏನೋ ಸಮಸ್ಯೆ ಆಗ್ತಾ ಇರಲಿಲ್ಲ. ಲೆಂಡಿಂಗ್ ಮಾಡಿ ಹೋದ್ರೆ ಅವರು ನಮ್ಗೆ ಯಾವುದು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಆದರೆ ಯಾವಾಗ ಅವರು ಸಮಸ್ಯೆಯನ್ನ ಅದು ಲೆಂಡಿಂಗ್ ಮಾಡಿ ರಿಕವರಿ ಆಗಲಿಲ್ಲ ಅಂದಂಥ ಸಂದರ್ಭದಲ್ಲಿ NPA ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ they started to do the evergreening. Evergreening ಅಂದ್ರೆ ಹೇಗೆ ಅಂತಂದ್ರೆ, ಈಗ ನಾನು ಒಬ್ಬ ಸಾಲ ತೆಗೆದುಕೊಂಡಿದ್ದೀನಿ 10 ಲಕ್ಷ ರೂಪಾಯಿನ, ಅವ್ರದ್ದು 17.5% ಬಡ್ಡಿ. ಯಾಕೆಂದ್ರೆ they were giving 11.11%, 11.5% rate of interest ಅನ್ನ ಕೊಡ್ತಾ ಇದ್ರು. And that bank has been recognized by the RBI and other persons as the best working bank. It has been best working bank ಅಂತ ಹೇಳಿ ಅವ್ರಿಗೆ ನ್ಯಾಷನಲ್ ಲೆವೆಲ್ ಅಲ್ಲಿ ಅವಾರ್ಡ್ ಕೊಟ್ಟರು. So for 10 long years from 2009 to 2019, they were recognized as, and their net NPA was 0.5%. And all of a sudden in 1920, RBI inspection ಅನ್ನ ಮಾಡಿದ್ದಾರೆ. ಮಾಡಿದ ನಂತರದಲ್ಲಿ it has been considered as a worst bank ಅಂತ. ಸೊ ಅಲ್ಲಿಗೆ ಏನಾಯ್ತು, 98% is the NPA. ಅಲ್ಲಿ ಬಂದಂತ ಸಂದರ್ಭದಲ್ಲಿ ಅದನ್ನ ನಮಗೆ ಹ್ಯಾಂಡ್ ಓವರ್ ಮಾಡಿದಂತ ಸಂದರ್ಭದಲ್ಲಿ ನೀವು ನೋಡ್ಬೇಕಂತ ಪರಿಸ್ಥಿತಿ ಇದೆ ಅಂತ. 17.5% ಅಲ್ಲಿ ಲೆಂಡಿಂಗ್ ಅನ್ನ ಅವರ ರೇಟ್ ಆಫ್ ಇಂಟ್ರೆಸ್ಟ್ ಅನ್ನ ಅವ್ರು ನಾವು ವಸೂಲಿ ಮಾಡಬೇಕು ಅಂದ್ರೆ ಇವರು ಕೊಡ್ತಾ ಇರ್ಲಿಲ್ಲಲ್ಲ, ಅದಕ್ಕಾಗಿ ಏನ್ ಮಾಡಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಹೇಗಾದ್ರೂ ಮಾಡಿ ಇದನ್ನ ಅವರು ಎವರ್ಗ್ರೀನಿಂಗ್ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏನ್ ಮಾಡಿದ್ದಾರೆ, ಫಸ್ಟು ನಾನು ತೆಗೆದುಕೊಳ್ತೇನೆ, ನಾನು ನೀವೇನಾರ ಕಟ್ಟಕ್ಕಾಗಿಲ್ಲ ಅಂದ್ರೆ ಬೇರೆಯವ್ರನ್ನ ಕರ್ಕೊಂಬಂದ್ಬಿಟ್ಟು ಯಾರು ನಿಮ್ಮ ಪರವಾಗಿ ಬರ್ತಾರೆ ಅವ್ರನ್ನ ಕರ್ಕೊಂಬನ್ನಿ ಅಂತ ಅವ್ರ ಹತ್ರ ಬರೀ ಆನ್ ಡಿಮಾಂಡ್ ಪ್ರೊನೋಟು ಚೆಕ್ ತಗೊಳ್ಳೋದು, ಅವ್ರ ಹೆಸರನ್ನ ಲೋನ್ ಸ್ಯಾಂಕ್ಷನ್ ಮಾಡೋದು, ಆ ಅಕೌಂಟ್ ಅವ್ನ ಲೋನ್ ಅಕೌಂಟ್ಗೆ ಹೋಗೋದೇ ಇಲ್ಲ, ಡೈರೆಕ್ಟ್ ಆಗಿ ಯಾರು ನನ್ನಂತಹ ಡಿಫಾಲ್ಟರ್ಸ್ ಇರ್ತಾರೋ ಅಂಥವ್ರ ಅಕೌಂಟಿಗೆ ಕೊಟ್ಬಿಟ್ಟು ಆ ಅಕೌಂಟ್ ಎಲ್ಲವೂ ಕೂಡ ಕರೆಕ್ಟಾಗಿ ಸ್ಟ್ಯಾಂಡರ್ಡ್ ಅಸೆಟ್ ಆಗಿ ಕಂಟಿನ್ಯೂ ಆಗ್ತಾ ಹೋಯ್ತು. ಇದು ಒಂದು ವೇ ಮುಗಿದೋಯ್ತು. ತದನಂತರದಲ್ಲಿ ಏನ್ ಮಾಡಿದ್ರು, ನಿಮ್ಮಲ್ಲೇ ಯಾರು FD ಇಟ್ಟಿರ್ತಾರೋ ಆ FD ಇಟ್ಟಿರ್ತಕ್ಕಂಥವ್ರಿಗೆ ಗಮನಕ್ಕೆ ಬಾರದ ರೀತಿಯಲ್ಲಿ 80% ಲೋನನ್ನು ಅಲ್ಲಿಂದ ತೆಗೆದುಬಿಟ್ಟು ಎಲ್ಲರ ಡಿಫಾಲ್ಟರ್ಸ್ ಅಕೌಂಟ್ಗಳಿಗೆ ಕಟ್ಟಿ ಅದನ್ನ ಮೇಗುಡ್ ಮಾಡೋದು. ಅವ್ರು ಬಂದು ಕೇಳಿದಾಗ ಬೇರೆಯವ್ರದನ್ನ ಅಕೌಂಟ್ ತೆಗೆದು ಹಾಗೆ ಮಾಡೋದು. That was the second modus of operandi what they have done it. Second. Third one, ಇನ್ನೂ ಒಂದು ಬಹಳ ಏನಪ್ಪಾ ಅಂತಂದ್ರೆ, ಕೆಲವೊಂದು ಡಾರ್ಮೆಂಟ್ ಅಕೌಂಟ್ ಇರ್ತದೆ. ತಮ್ಮಲ್ಲಿ 500 ರೂಪಾಯಿ 1000 ರೂಪಾಯಿ ಕೊಟ್ಟು ಅಕೌಂಟ್ ಓಪನ್ ಮಾಡಿಬಿಟ್ಟಿರ್ತಾರೆ. They never come back to the system. So ಅವರ ಹೆಸರಿನಲ್ಲಿ 50 ಲಕ್ಷ 1 ಕೋಟಿ ಸುಳ್ಳು ಡೆಪಾಸಿಟ್ ಬಂದಿದೆ ಅಂತ ಹೇಳಿ ಡೆಪಾಸಿಟ್ ಅನ್ನ ಕ್ರಿಯೇಟ್ ಮಾಡಿ ಅದರ ಮೇಲೆ 80% ಲೋನ್ ತೆಗೆದು ಆನಂತರ ಮೇಕ್ ಗುಡ್ ಮಾಡಿದಂಥದ್ದು. ಇವತ್ತು ನನಗೆ ನೈಜವಾಗಿ ಏನು ಅಂದ್ರೆ, ಒರಿಜಿನಲ್ ಬಾರೋವರ್ ಯಾರು, ಅವನು ಎಷ್ಟು ಬಾರೋ ಮಾಡಿದ್ದ, ಎಷ್ಟು ರೀಪೇ ಮಾಡಿದ್ದಾನೆ, ಹೇಗೆ ಮಾಡಿದ್ದಾನೆ, ಏನೂ ಕೂಡ ಗೊತ್ತಾಗ್ತಾ ಇಲ್ಲ. ಕೊನೆಗೆ ನಮಗೆ ಫೊರೆನ್ಸಿಕ್ ಆಡಿಟ್ಗೆ ನಾನು ಕೊಡಬೇಕಾದಂಥ ಅನಿವಾರ್ಯತೆ ಬರ್ತದೆ. ರಾತ್ರಿ 7:30 ಗಂಟೆಗೆ ಫೊರೆನ್ಸಿಕ್ ಆಡಿಟ್ನಲ್ಲಿ ಅವ್ರು ಯಾವುದೇ ಫಿಸಿಕಲ್ ಎಲ್ಲ ಏನನ್ನೂ ನೋಡೋದಿಲ್ಲ. ತಮಗೆ ಆ ಕಂಪ್ಯೂಟರ್ನಲ್ಲೇ ತೋರಿಸುತ್ತೆ ಎಷ್ಟು ಗಂಟೆಗೆ ಎಷ್ಟು ನಿಮಿಷಕ್ಕೆ ಹೇಗೆ ಅಕೌಂಟ್ಗೆ ದುಡ್ಡು ಬಂದಿದೆ, ಹೇಗೆ ಹೋಗಿದೆ, ಯಾರ್ಯಾರ ಅಕೌಂಟ್ಗೆ ಹೋಗಿದೆ ಅಂತ ತೋರಿಸುತ್ತೆ. ಅಲ್ಲಿ ನೋಡಿದ್ರೆ ರಾತ್ರಿ 7 ಗಂಟೆ 7:30 ಗಂಟೆನಲ್ಲಿ 2 ನಿಮಿಷದಲ್ಲಿ 20 ಕೋಟಿ 25 ಕೋಟಿಗಳು ಲೋನ್ ಅಕೌಂಟ್ಗಳಿಗೆ ಹೀಗೆ ಹೋಗಿದೆ.
ಸೊ ಈ ಥರ ಯಾಕೆಂದರೆ ಎಲ್ಲವೂ ಸಮಸ್ಯೆಗಳು ಹೇಗೆ ನಮಗೆ ಆ ಪರಿಸ್ಥಿತಿಗಳಲ್ಲಿ ಹೆಂಗೆ ನಾವು ಬರಬೇಕು ಅನ್ನೋಂಥ ಸಂದರ್ಭಗಳಲ್ಲಿ, ಆ ನಂತರದಲ್ಲಿ ಎಷ್ಟೋ ಜನದ ಸಾಲಗಳು without repayment it has been cleared. ಅವ್ರ ಅಕೌಂಟೆಲ್ಲ ನಿಲ್ಲಾಗಿದೆ, ಇಲ್ಲ ಅವ್ರ ಅಕೌಂಟಲ್ಲಿ outstanding it has been reduced without repayment. So ಇದನ್ನ ಹೇಗೆ ನಾನು ರಿಕವರ್ ಮಾಡೋದಾದ್ರೂ ಹೇಗೆ ರಿಕವರಿ ಮಾಡ್ಲಿಕ್ಕೆ ಹೋದ್ರೂ ಕಷ್ಟ. ಮತ್ತೆ ಇವರು ಅದನ್ನ ರಿನ್ಯೂವಲ್ ಮಾಡ್ಕೊಂಡು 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 ಬರ್ತಾ ಹೋಗಿ ಒಂದೆರಡು ಮೂರು ಕೇಸ್ನಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, 2015ನೇ ಇಸ್ವಿನಲ್ಲಿ ಅವ್ನು ಸತ್ತೋಗ್ಬಿಟ್ಟಿದ್ದಾನೆ, ಆದರೆ ಅವನ ಹೆಸರಿನಲ್ಲೇ ರಿನ್ಯೂವಲ್ ಮಾಡ್ಕೊಂಡು ಮತ್ತೆ ಮತ್ತೆ ಸಾಲ ಕೊಟ್ಕೊಂಡು 17ರಲ್ಲೂ ರಿನ್ಯೂವಲ್ ಮಾಡಿದ್ದಾನೆ. ಅವ್ರ ಹೆಂಡತಿ ಹೋಗ್ಬಿಟ್ಟು ಹೈಕೋರ್ಟಲ್ಲಿ ಕೇಸ್ ಹಾಕಿದಂಥ ಸಂದರ್ಭದಲ್ಲಿ, ಸ್ವಾಮಿ ನೋಡಿ ನನ್ನ ಗಂಡ ಸತ್ತೋಗಿರೋದು 2015ನೇ ಇಸ್ವಿನಲ್ಲಿ, ಅವ್ನು 2015 ಇಸ್ವಿ 17ನೇ ಇಸ್ವಿನಲ್ಲಿ ಹೆಂಗೆ ಸಾಲ ತಗೊಳಕ್ಕೆ ಸಾಧ್ಯ ಅಂದಾಗ ನಾನು ಏನು ಉತ್ತರ ಹೇಳಬೇಕು? Being an administrator I cannot say anything. So such a pathetic condition was there. So ತದನಂತರದಲ್ಲಿ ಅಲ್ಲಿ ಇರ್ತಕ್ಕಂತಹ ಎಲ್ಲ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಮತ್ತೆ ಇಡಿಗೆ ಹೋಗಿ ಮತ್ತೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನನಗೆ ಇನ್ನೊಂದು ಆಶ್ಚರ್ಯಕರ ಘಟನೆ ಅಂದರೆ, ಎಲ್ಲ ಲಾಕರ್ಸ್ಗಳನ್ನ ಕೆಲವನ್ನ ಎಂಟಿ ಲಾಕರ್ಸ್ ಇದ್ವಲ್ಲ ಅವನ್ನು ಓಪನ್ ಮಾಡಿದಾಗ ಅಲ್ಲಿ ಸುಮಾರು 182 ಕೋಟಿ FD ಬಾಂಡ್ಗಳು ಸಿಕ್ತು ನನಗೆ. ಸೊ FD ಇಟ್ಟ ಮೇಲೆ ಅವನ ಮನೆಯಲ್ಲಿ ಇರಬೇಕೇ ಬಿಟ್ರೆ ಇಲ್ಲಿ ಏನು ಮಾಡ್ತಾ ಇದೆ FD ಬಾಂಡ್ಗಳು ಅಂತೇಳಿ ಅದನ್ನು ತೊಗೊಂಡು ಇಡಿ ಕೊಟ್ಟರು ಅವರು ಬೇಡ ಅಂತಾರೆ, CID ಕೊಟ್ಟರು ಅವರು ಬೇಡ ಅಂತಾರೆ. ಕೊನೆ ನಾನು ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ನಾನು ಹೇಳಿದ್ಮೇಲೆ CIDಗೆ ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಹೀಗೆಲ್ಲ ಸಮಸ್ಯೆಗಳಾಗ್ತದೆ. ಅದರಿಂದ ಏನಾಗ್ತದೆ, ತಾವು ಅಲ್ಲಿ ಒಂದೇನು ಅಂದರೆ ಎಲ್ಲ ನಿರ್ದೇಶಕರುಗಳು ಬೋರ್ಡ್ ಅವರು ಎಲ್ಲರೂ ತಪ್ಪಲ್ಲ. ಅಲ್ಲಿ ಕೇವಲ 4-5 ಜನ ಮಾಡಿರೋ ಮಿಸ್ಟೇಕ್ಗೆ ಎಂಟೈರ್ ಬೋರ್ಡು ಅವರ ಕುಟುಂಬದ ಆಸ್ತಿ, ಅವರ ಮಕ್ಕಳ ಆಸ್ತಿ, ಅವರ ಎಲ್ಲ ಬ್ಯಾಂಕು ಎಲ್ಲವೂ ಕೂಡ ಫ್ರೀಸ್ ಆಗಿದೆ. ಇವತ್ತು ಎಲ್ಲರೂ ಅರೆಸ್ಟ್ ಆಗಿ ಮತ್ತೆ ಬೇಲ್ ಮೇಲೆ ಆಚೆ ಕಡೆ ಇದ್ದಾರೆ. ಪಾಪ ಕೆಲವರು ಬರೀ ಕಾಫಿ ಒಂದೆರಡು ಬಿಸ್ಕೆಟ್ ತಿಂದಿರ್ಬೋದು ಅಷ್ಟು ಬಿಟ್ಟರೆ ಪಾಪ ಯಾವುದೇ ರೀತಿಯ ತಪ್ಪು ಮಾಡದಂಥ ನಿರ್ದೇಶಕರುಗಳು ಅಲ್ಲಿದ್ದರು. ಯಾರೋ ಒಂದಷ್ಟು ಜನ ಎಂಪ್ಲಾಯೀಸ್ ಮಾಡಿರೋದಕ್ಕೆ ಎಲ್ಲ ಇನ್ನೋಸೆಂಟ್ ಎಂಪ್ಲಾಯೀಸ್ಗಳು ಸಫರ್ ಮಾಡಿದ್ರು. ಸೊ ಅದರಿಂದಾಗಿ ತಮ್ಮಗಳ ಮೇಲೆ ಗುರುತರವಾದ ಜವಾಬ್ದಾರಿ ಇದೆ.